ಜನಸಾಮಾನ್ಯರಷ್ಟೇ ಅಲ್ಲ, ಸಿನಿಮಾ ಸೆಲೆಬ್ರಿಟಿಗಳ ಮನೆಗಳಲ್ಲೂ ಗಂಡನ ರೂಪದಲ್ಲಿ ಒಂದಷ್ಟು ರಾಕ್ಷಸರು ಇರುತ್ತಾರೆ. ತಮ್ಮ ಸೈಕೋ ಜೊತೆ ಹೋರಾಡುವ ಅನೇಕ ತಾರೆಯರು ಇದ್ದಾರೆ. ಒಮ್ಮೆ ಆ ಕ್ಯಾಮೆರಾದಿಂದ ದೂರ ಸರಿದರೆ ಅವರ ಹಿಂದೆಯೂ ಹಲವು ಕಣ್ಣೀರು, ಕಷ್ಟಗಳಿರುತ್ತವೆ. ಎಲ್ಲ ನಾಯಕಿಯರ ಜೀವನವೂ ಹೂವಿನಂತಿರಲ್ಲ. ಸಾಮಾನ್ಯ ಪ್ರೇಕ್ಷಕನ ಜೊತೆಗೆ ಚಿತ್ರರಂಗದ ಸೆಲೆಬ್ರಿಟಿಗಳಿಗೂ ಒಂದು ಹಂತದಲ್ಲಿ ಸಂಕಷ್ಟದ ಪರಿಸ್ಥಿತಿ ಎದುರಾಗುತ್ತದೆ. ಈ ಮಧ್ಯೆ ಸ್ಟಾರ್ ಹೀರೋಯಿನ್ ವರ್ಷಗಟ್ಟಲೆ ಗಂಡನ ಹಿಂಸೆಯನ್ನು ಸಹಿಸಿಕೊಂಡು ಒಂಟಿ ಜೀವನ ನಡೆಸುತ್ತಾಳೆ. ಆ ಸ್ಟಾರ್ ಹೀರೋಯಿನ್ ಹೆಸರು karishma kapoor. ಅವರು ಕರೀನಾ ಕಪೂರ್ ಅವರ ಅಕ್ಕ. 19ರ ದಶಕದಲ್ಲಿ ಈಕೆಯ ಕ್ರೇಜ್ ಬಾಲಿವುಡ್ನಲ್ಲಿ ಸಿಕ್ಕಾಪಟ್ಟೆ ಹೆಸರು ಮಾಡಿದ್ದರು. ಈ ಬ್ಯೂಟಿ ಸಿನಿಮಾದಲ್ಲಿದ್ದಾರೆ ಅಂದ್ರೆ ಸಾಕು, ಜನ ಸಿನಿಮಾ ನೋಡೋಕೆ ಸಾಗರದಂತೆ ಬರುತ್ತಿದ್ರು. ಪ್ರತಿ ವರ್ಷ ಕನಿಷ್ಠ 5-6 ಚಿತ್ರಗಳನ್ನು ಮಾಡುವ ಮೂಲಕ ಅವರು ಆ ಸಮಯದಲ್ಲಿ ಅತ್ಯಂತ ಬ್ಯುಸಿ ನಾಯಕಿಯಾದರು. ಸುಮಾರು ಒಂದು ದಶಕದ ಕಾಲ ಬಾಲಿವುಡ್ನಲ್ಲಿ ಆಕೆಯ ಗತಿ ಸಾಮಾನ್ಯವಾಗಿರಲಿಲ್ಲ. ಆಕೆಯ ವೃತ್ತಿ ಜೀವನವು ಉತ್ತುಂಗದಲ್ಲಿರುವಾಗ ಅವರು ಅಮಿತಾಬ್ ಬಚ್ಚನ್ ಅವರ ಮಗ ಅಭಿಷೇಕ್ ಬಚ್ಚನ್ ಅವರನ್ನು ಪ್ರೀತಿಸುತ್ತಿದ್ದರು. ಮೇಲಾಗಿ ಇವರಿಬ್ಬರೂ ನಿಶ್ಚಿತಾರ್ಥ ಮಾಡಿಕೊಂಡಿದ್ದು ಮದುವೆಗೆ ಸಿದ್ಧರಾಗಿದ್ದಾರೆ. ಆದರೆ ಹಿತಾಸಕ್ತಿಗಳ ಘರ್ಷಣೆಯಿಂದಾಗಿ ಅವರು ಮದುವೆಗೆ ಮುಂಚೆಯೇ ಬೇರ್ಪಟ್ಟರು. ಈ ಸುಂದರಿ ದೆಹಲಿಯ ಉದ್ಯಮಿ ಸಂಜಯ್ ಕಪೂರ್ ಅವರನ್ನು ವಿವಾಹವಾದರು. 2003ರಲ್ಲಿ ವಿವಾಹವಾದ ದಂಪತಿಗೆ ಇಬ್ಬರು ಮಕ್ಕಳಿದ್ದಾರೆ. 11 ವರ್ಷಗಳ ದಾಂಪತ್ಯದ ನಂತರ ಇಬ್ಬರ ನಡುವಿನ ಘರ್ಷಣೆಯಿಂದಾಗಿ ಅವರು ವಿಚ್ಛೇದನ ಪಡೆದರು. ಈ ಹಿಂದೆ ಸಂದರ್ಶನವೊಂದರಲ್ಲಿ ಈ ಸುಂದರಿ ತನ್ನ ಮಾಜಿ ಪತಿ ಸಂಜಯ್ ಕಪೂರ್ ಬಗ್ಗೆ ಶಾಕಿಂಗ್ ವಿಚಾರವೊಂದನ್ನು ಬಯಲು ಮಾಡಿದ್ರು. ಸಂಜಯ್ ಕಪೂರ್ ಒಳ್ಳೆಯ ವ್ಯಕ್ತಿಯಲ್ಲ, ಅವನು ತನ್ನನ್ನು ತುಂಬಾ ಹಿಂಸಿಸುತ್ತಾನೆ ಎಂದು ನಟಿ ಹೇಳಿಕೊಂಡಿದ್ದರು. ಇದಲ್ಲದೆ ಅವರು ತಮ್ಮ ಸ್ನೇಹಿತರು ತಮ್ಮ ಹನಿಮೂನ್ಗೆ ಹೋದಾಗ ರಾತ್ರಿ ಕಳೆಯುವಂತೆ ಒತ್ತಾಯಿಸಿದರು ಎಂದು ಅವರು ಬಹಿರಂಗಪಡಿಸಿದ್ದಾರೆ. ಒಂದು ಹಂತದಲ್ಲಿ ಅವನು ನಟಿಯನ್ನು ಹರಾಜು ಹಾಕಿದ್ದರಂತೆ. ಯಾರು ಹೆಚ್ಚು ಬಿಡ್ ಮಾಡುತ್ತಾರೋ ಅವರು ಅವರೊಂದಿಗೆ ರಾತ್ರಿ ಕಳೆಯಬೇಕು ಅಂತ ಒತ್ತಾಯಿಸಿದ್ರಂತೆ. ಆದರೆ ನಾನು ಅಂತಹ ಹೇಯ ಕೃತ್ಯಗಳನ್ನು ಮಾಡುವುದಿಲ್ಲ ಎಂದು ಕರಿಷ್ಮಾ ದೃಢವಾಗಿ ಹೇಳಿದ್ದರಂತೆ. ಅಷ್ಟೇ ಅಲ್ಲ, ತನ್ನನ್ನು ಮದುವೆಯಾದ ನಂತರವೂ ಸಂಜಯ್ ತನ್ನ ಮೊದಲ ಪತ್ನಿಯೊಂದಿಗೆ ಅನೈತಿಕ ಸಂಬಂಧವನ್ನು ಮುಂದುವರೆಸಿದ್ದು, ಇದನ್ನೆಲ್ಲ ಸಹಿಸಲಾಗದೆ ವಿಚ್ಛೇದನ ನೀಡಿದ್ದೆ ಎಂದು ಹೇಳಿಕೊಂಡಿದ್ದರು. ಜನಸಾಮಾನ್ಯರಷ್ಟೇ ಅಲ್ಲ, ಸಿನಿಮಾ ಸೆಲೆಬ್ರಿಟಿ ಅನೇಕ ನಟರ ಜೀವನ ಕತೆಗಳು ಬಣ್ಣದ ಲೋಕಕ್ಕಿಂತ ಭಿನ್ನವಾಗಿವೆ. ಜೀವನದಲ್ಲಿ ಅನೇಕ ಕಷ್ಟಗಳನ್ನು ಎದುರಿಸಿದರೂ ಸದಾ ನಗುಮುಖದಿಂದ ಇರುತ್ತಿದ್ದ ಈ ನಟಿ ಬಾಲ್ಯದಿಂದಲೂ ಅನೇಕ ನೋವುಗಳನ್ನು ಎದುರಿಸಿದವರು. ಇದೀಗ ಅವರ ಬಗ್ಗೆ ತಿಳಿದುಕೊಳ್ಳೋಣ. ಈ ನಟಿ ಬೇರೆ ಯಾರೂ ಅಲ್ಲ, ಬಾಲಿವುಡ್ನಲ್ಲಿ ಹಲವಾರು ಸೂಪರ್ ಹಿಟ್ ಸಿನಿಮಾಗಳನ್ನು ನೀಡಿದ ಮತ್ತು ಅಪಾರ ಅಭಿಮಾನಿಗಳನ್ನು ಹೊಂದಿರುವ ಎವರ್ಗ್ರೀನ್ ಬ್ಯೂಟಿ rekha.
ಸಿನಿಮಾಗಳ ಜೊತೆಗೆ ವೈಯಕ್ತಿಕ ವಿಚಾರವಾಗಿಯೂ ಈ ಚೆಲುವೆ ಸದಾ ಸುದ್ದಿಯಲ್ಲಿರುತ್ತಾರೆ. ಬಣ್ಣದ ಲೋಕದಲ್ಲಿ ಮಿಂಚಿದ್ದ ನಟಿ rekha ನಿಜ ಜೀವನದಲ್ಲಿ ಪಟ್ಟ ಕಷ್ಟಗಳು ಹೊರಜಗತ್ತಿಗೆ ತಿಳಿದಿಲ್ಲ. rekha ಅವರ ನಿಜವಾದ ಹೆಸರು ಭಾನುರೇಖಾ. ಅವರು 10 ಅಕ್ಟೋಬರ್ 1954 ರಂದು ಮದ್ರಾಸಿ ಕುಟುಂಬದಲ್ಲಿ ಜನಿಸಿದರು. ಭಾನುರೇಖಾ ಅವರನ್ನು ಚಿಕ್ಕದಾಗಿ rekha ಎಂದು ಕರೆಯಲಾಗುತ್ತದೆ. ಈ ನಟಿ ತನ್ನ ಜೀವನದಲ್ಲಿ ಅನೇಕ ಏಳುಬೀಳುಗಳನ್ನು ಕಂಡಿದ್ದಾರೆ. ತೆರೆಯ ಮೇಲೆ ಪ್ರೇಮ ದೃಶ್ಯಗಳಲ್ಲಿ ಮಿಂಚುವ rekha ನಿಜ ಜೀವನದಲ್ಲಿ ಪ್ರೀತಿಯನ್ನೇ ಕಂಡಿಲ್ಲ. ಮದುವೆಯಾದ ಕೆಲವೇ ದಿನಗಳಲ್ಲಿ ಪತಿ ಆತ್ಮಹತ್ಯೆ ಮಾಡಿಕೊಂಡರು. ಬಳಿಕ ನಟಿ rekha ಖ್ಯಾತ ನಟನೊಂದಿಗೆ ಅಫೇರ್ ಹೊಂದಿದ್ದಾಳೆ ಎಂಬ ಮಾತುಗಳು ಕೇಳಿ ಬಂದಿದ್ದರಿಂದ ನಟಿ rekha ಮತ್ತೆ ಮದುವೆಯಾಗದೆ ಒಂಟಿಯಾಗಿ ಬದುಕಲು ನಿರ್ಧರಿಸಿದ್ದರು. 80ರ ದಶಕದಲ್ಲಿ ಅಮಿತಾಬ್ ಮತ್ತು rekha ಮೊದಲ ಬಾರಿಗೆ ದೋ ಆಂಜನೇಯ ಸೆಟ್ನಲ್ಲಿ ಭೇಟಿಯಾದಾಗ ಅಮಿತಾಬ್ ಬಚ್ಚನ್ ಅವರ ಜೀವನದಲ್ಲಿ ಪ್ರವೇಶಿಸಿದರು. ಆ ನಂತರ ಇಬ್ಬರು ಸೇರಿ ಸುಮಾರು 10 ಸಿನಿಮಾ ಮಾಡಿದ್ದಾರೆ. ಸಂದರ್ಶನವೊಂದರಲ್ಲಿ ನಟಿ rekha ತನ್ನ ಜೀವನದ ಅನೇಕ ರಹಸ್ಯಗಳನ್ನು ಬಹಿರಂಗಪಡಿಸಿದರು. ಈ ಹಿಂದೆ ಬೇಸರವಾದಾಗ ಮದ್ಯ ಸೇವಿಸುತ್ತಿದ್ದೆ ಎಂದು rekha ಹೇಳಿದ್ದಾರೆ. ಹಲವು ವರ್ಷಗಳ ಹಿಂದೆ ನಾನು ಮದ್ಯವ್ಯಸನಿಯಾಗಿದ್ದೆ. ಅತಿಯಾಗಿ ಮದ್ಯ ಸೇವಿಸಿದ್ದೇನೆ. ಮದ್ಯ ಮಾತ್ರವಲ್ಲದೆ ಡ್ರಗ್ಸ್ ಕೂಡ ಸೇವಿಸಿದ್ದೇನೆ. ಆದರೆ ಯಾಕೆ ಹೀಗೆ ಮಾಡುತ್ತಿದ್ದಾರೆ ಎಂದು ಯಾರಾದರೂ ಕೇಳಿದ್ದಾರೆ? ನಾನು ಜೀವನದಲ್ಲಿ ಏನು ಗಳಿಸಿದೆ? ನಾನು ನನ್ನ ಜೀವನದಲ್ಲಿ ಕಳೆದುಕೊಂಡದ್ದು ಯಾರಿಗೂ ತಿಳಿದಿಲ್ಲ ಎಂದು rekha ಹೇಳಿದ್ದಾರೆ. ಒಬ್ಬಂಟಿಯಾಗಿರುವ ನಟಿ rekha ಗರ್ಗಂಜ್ನಲ್ಲಿ ಅಪಾರ ಆಸ್ತಿ ಹೊಂದಿದ್ದಾರೆ. ದೊಡ್ಡ ಬಂಗಲೆ ಮತ್ತು ದುಬಾರಿ ಕಾರುಗಳೊಂದಿಗೆ ಐಷಾರಾಮಿ ಜೀವನವನ್ನು ನಡೆಸುತ್ತಾರೆ. ಆದರೆ ಗಂಡನಿಲ್ಲದ, ಮಕ್ಕಳಿಲ್ಲದ ನಟಿಯ ಮರಣದ ನಂತರ ಕೋಟಿಗಟ್ಟಲೆ ಆಸ್ತಿ ಏನಾಗುತ್ತದೋ ಎಂಬ ಕುತೂಹಲ ಎಲ್ಲರಲ್ಲೂ ಮೂಡಿದೆ. ಅನೇಕ ನಟಿಯರನ್ನು ಅದೃಷ್ಟವಂತೆಯರೆಂದು ಸಾಮಾನ್ಯ ಯುವತಿಯರು ಬಗೆಯುತ್ತಾರೆ. ಆದರೆ ಈ ನಟಿ ನೋಡಿ, ಆಕೆಯ ಬಾಳಲ್ಲಿ ಎದುರಾದ ಸವಾಲುಗಳು ಒಂದೆರಡಲ್ಲ. ಆದರೆ ಆಕೆ ಯಾವುದಕ್ಕೂ ಎದೆಗುಂದದೆ ಹೋರಾಡಿ ಎಲ್ಲರಿಗೂ ಸ್ಫೂರ್ತಿಯಾಗಿದ್ದಾಳೆ. ಜನಪ್ರಿಯ ಭಾರತೀಯ ನಟಿ, ಹಿನ್ನೆಲೆ ಗಾಯಕಿ ಮತ್ತು ನಿರ್ಮಾಪಕಿ mamta mohandas ಮಲಯಾಳಂ ಚಲನಚಿತ್ರೋದ್ಯಮದ ದೊಡ್ಡ ಹೆಸರುಗಳಲ್ಲಿ ಒಬ್ಬರು. ತಮ್ಮ ವೃತ್ತಿಜೀವನದಲ್ಲಿ ಇಲ್ಲಿಯವರೆಗೆ ಮಮತಾ ತಮಿಳು ಮತ್ತು ತೆಲುಗು ಚಿತ್ರರಂಗದಲ್ಲಿ ಕೆಲಸ ಮಾಡಿದ್ದಾರೆ. 55ಕ್ಕೂ ಹೆಚ್ಚು ಚಲನಚಿತ್ರಗಳಲ್ಲಿ ಮಮತಾ ನಟನೆ ಮತ್ತು ಗಾಯನ ಎರಡರಲ್ಲೂ ಅಸಾಧಾರಣ ಪ್ರತಿಭೆ ಎಂದು ಸಾಬೀತುಪಡಿಸಿದ್ದಾರೆ. ಸದ್ಯ ವಿಜಯ್ ಸೇತುಪತಿ ಜೊತೆ ಮಮತಾ ನಟಿಸಿದ ಮಹಾರಾಜ ಚಿತ್ರ ಥಿಯೇಟರ್ಗಳಲ್ಲಿ ಓಡುತ್ತಾ ಉತ್ತಮ ಪ್ರತಿಕ್ರಿಯೆ ಪಡೆಯುತ್ತಿದೆ. ಚಲನಚಿತ್ರ ಮತ್ತು ಸಂಗೀತ ಉದ್ಯಮಗಳಲ್ಲಿನ ಕೆಲಸಕ್ಕಾಗಿ ನಟಿ ಅನೇಕ ಪ್ರತಿಷ್ಠಿತ ಪ್ರಶಸ್ತಿಗಳನ್ನು ಗೆದ್ದಿದ್ದಾರೆ. ಅಷ್ಟೇ ಅಲ್ಲ, mamta mohandas ಪ್ರೊಡಕ್ಷನ್ಸ್ ಬ್ಯಾನರ್ ಅಡಿಯಲ್ಲಿ ಚಿತ್ರ ನಿರ್ಮಾಣ ಸಂಸ್ಥೆಯನ್ನು ಸಹ ಹೊಂದಿದ್ದಾರೆ. ಇಷ್ಟೊಂದು ಸುಂದರವಾಗಿರುವ, ಪ್ರತಿಭಾನ್ವಿತವಾಗಿರುವ ಈ ನಟಿ ಜೀವನದ ಚಿಕ್ಕ ವಯಸ್ಸಲ್ಲೇ ಅನುಭವಿಸಿದ ಸಂಕಷ್ಟಗಳು ಒಂದೆರಡಲ್ಲ. ಜನವರಿ 15, 2023 ರಂದು mamta mohandas ತಮ್ಮ ಇನ್ಸ್ಟಾಗ್ರಾಂ ಹ್ಯಾಂಡಲ್ನಲ್ಲಿ ಈ ಫೋಟೋ ಹಂಚಿಕೊಂಡು ತಮಗೆ ತೊನ್ನು ಶುರುವಾಗುತ್ತಿದೆ ಎಂಬುದನ್ನು ಹಂಚಿಕೊಂಡರು.
ತನ್ನ ದೇಹದ ಕೆಲವು ಭಾಗಗಳಲ್ಲಿ ತನ್ನ ಮೂಲ ಚರ್ಮದ ಬಣ್ಣವನ್ನು ಕಳೆದುಕೊಳ್ಳಲು ಪ್ರಾರಂಭಿಸಿದೆ ಎಂದು ಹೇಳಿದ ನಟಿ, ಚರ್ಮದ ಅಸ್ವಸ್ಥತೆಯು ತನ್ನ ಮಾನಸಿಕ ಆರೋಗ್ಯವನ್ನು ಹಾಳು ಮಾಡಲು ಬಿಡಲಿಲ್ಲ. ನಟಿ ಇದಕ್ಕಾಗಿ ಚಿಕಿತ್ಸೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಕೇವಲ ವಿಟಿಲಿಗೋ ವಿರುದ್ಧ ಹೋರಾಟವಲ್ಲ, ನಟಿ ಬರೋಬ್ಬರಿ 7 ವರ್ಷಗಳ ಕಾಲ ಕ್ಯಾನ್ಸರ್ ವಿರುದ್ಧ ದಿಟ್ಟ ಹೋರಾಟ ನಡೆಸಿ ಗೆದ್ದಿದ್ದಾರೆ. ಅದು ಒಂದು ಬಾರಿಯಲ್ಲ, ಎರಡು ಬಾರಿ. 2009ರಲ್ಲಿ ಮಮತಾ ಅವರಿಗೆ ಹಾಡ್ಕಿನ್ಸ್ ಲಿಂಫೋಮಾ ಇರುವುದು ಪತ್ತೆಯಾಯಿತು ಮತ್ತು ಇದು ವ್ಯಕ್ತಿಯ ದುಗ್ಧರಸ ವ್ಯವಸ್ಥೆ ಮತ್ತು ಪ್ರತಿರಕ್ಷಣಾ ವ್ಯವಸ್ಥೆಯನ್ನು ತೀವ್ರವಾಗಿ ಪರಿಣಾಮ ಬೀರುವ ಒಂದು ರೀತಿಯ ಕ್ಯಾನ್ಸರ್ ಆಗಿದೆ. ಆ ಸಮಯದಲ್ಲಿ mamta mohandas ಚಿತ್ರರಂಗಕ್ಕೆ ಹೊಸಬರು ಮತ್ತು ಅವರ ಜೀವನದಲ್ಲಿ ಅಂತಹ ನಿರ್ಣಾಯಕ ಘಟ್ಟದಲ್ಲಿ ಅವರಿಗೆ ಕ್ಯಾನ್ಸರ್ ಬಂದಾಗ ಅದು ಅವರ ಆತ್ಮವಿಶ್ವಾಸವನ್ನು ಅಲುಗಾಡಿಸಿತು. ಆದರೆ ಮಮತಾ ಅದರ ವಿರುದ್ಧ ಸಾಕಷ್ಟು ತೀವ್ರವಾಗಿ ಹೋರಾಡಿದರು ಮತ್ತು ಕ್ಯಾನ್ಸರ್ ಅನ್ನು ಸೋಲಿಸಿದರು. ಆ ನಂತರ ದೊಡ್ಡ ದೊಡ್ಡ ನಿರ್ದೇಶಕರ ಜೊತೆ ಸಿನಿಮಾಗಳನ್ನು ಕೈಗೆತ್ತಿಕೊಳ್ಳುತ್ತಿದ್ದ ಆಕೆಯ ಜೀವನದಲ್ಲಿ ಎಲ್ಲವೂ ಚೆನ್ನಾಗಿಯೇ ಸಾಗುತ್ತಿತ್ತು. ಆದರೆ ಮತ್ತೊಮ್ಮೆ ಕ್ಯಾನ್ಸರ್ ಅವಳ ಮನೆ ಬಾಗಿಲನ್ನು ತಟ್ಟಿತು ಮತ್ತು ಅವರು 2013ರಲ್ಲಿ ಮತ್ತೆ ಹೋರಾಟಕ್ಕೆ ನಿಂತರು. ಆಕೆಗೆ ಅಸ್ಥಿಮಜ್ಜೆಯ ಕಸಿ ವಿಫಲವಾದ ಕಾರಣ ಇದು ಭಯಾನಕವಾಗಿತ್ತು. ಪರಿಣಾಮವಾಗಿ ಅವರು ಯುಎಸ್ಗೆ ತೆರಳಿದರು ಮತ್ತು 2016ರಲ್ಲಿ ಚಿಕಿತ್ಸೆಗೆ ಒಳಗಾದರು. ಅವರು ನಿವೊಲುಮಾಬ್ ಔಷಧದ ಕ್ಲಿನಿಕಲ್ ಪ್ರಯೋಗದ ಭಾಗವಾಗಿದ್ದ ಮೊದಲ ಕ್ಲಾಸಿಕಲ್ ಹಾಡ್ಕಿನ್ ಲಿಂಫೋಮಾ ರೋಗಿಯೂ ಆಗಿದ್ದರು. ಮತ್ತೊಮ್ಮೆ ಮಮತಾ ಕ್ಯಾನ್ಸರ್ ವಿರುದ್ಧದ ತನ್ನ ಯುದ್ಧದಲ್ಲಿ ಜಯಶಾಲಿಯಾದರು. ಮಮತಾ ಆರೋಗ್ಯಕ್ಕಾಗಿ ಹೋರಾಡುವಾಗ ಇತ್ತ ಕಟ್ಟಿಕೊಂಡ ಪತಿಯೊಂದಿಗೂ ಜಗಳಗಳ ನಿರಂತರವಾದವು. 2011ರ ಡಿಸೆಂಬರ್ 28ರಂದು ಬಹ್ರೇನ್ ಮೂಲದ ಉದ್ಯಮಿಯಾಗಿರುವ ತನ್ನ ಬಾಲ್ಯದ ಗೆಳೆಯ ಪ್ರಜಿತ್ ಪದ್ಮನಾಭನ್ ಅವರನ್ನು ಮಮತಾ ವಿವಾಹವಾದರು. ಆದಾಗ್ಯೂ ತಮ್ಮ ವೈವಾಹಿಕ ಜೀವನದಲ್ಲಿ ಕೆಲವು ವರ್ಷಗಳ ನಂತರ ಬಿರುಕುಗಳು ದೊಡ್ಡದಾಗಿ 2013ರಲ್ಲಿ ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಿದರು. ಅಂತೂ ಜೀವನದ ಎಲ್ಲ ಸವಾಲುಗಳನ್ನು ದಿಟ್ಟತನದಲ್ಲಿ ಎದುರಿಸಿ ನಗುಮುಖದ ಫೋಟೋಂ ಹಂಚಿಕೊಳ್ಳುವ ಮಮತಾ ಕಷ್ಟಕ್ಕೆ ಹೆದರುವ ಪ್ರತಿಯೊಬ್ಬರಿಗೂ ಪ್ರೇರಣೆ.